ಮಂಗಳೂರಿನಿಂದ ಸಾಗರದ ಬಳೆ ಪದ್ಮಾವತಿ ದೇವಾಲಯಕ್ಕೆ ಪ್ರವಾಸಕ್ಕೆ ಬಂದಿದ್ದ ಖಾಸಗಿ ಬಸ್ ಮುಪ್ಪಾನೆ ಬಳಿ ಅಪಘಾತಕ್ಕೀಡಾಗಿತ್ತು. ಸುಮಾರು 20ರಿಂದ 30 ಜನ ಗಾಯಾಳುಗಳಾಗಿದ್ದರು. ಇಬ್ಬರು ಮಕ್ಕಳಿಗೆ ತೀವ್ರವಾದ ಪೆಟ್ಟು ಬಿದ್ದಿತ್ತು. ಒಬ್ಬ ಮಹಿಳೆಯ ಕೈ ತುಂಡಾಗಿತ್ತು. ಎಲ್ಲಾ ಗಾಯಾಳುಗಳನ್ನ ಸಾಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ವಿಷಯ ತಿಳಿದ ತಕ್ಷಣ ಸಾಗರದ ಶಾಸಕರು ಹಾಗೂ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಅವರು ತಕ್ಷಣ ಸ್ಥಳಕ್ಕೆ ಆಗಮಿಸಿ ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸಿ ಗಂಭೀರವಾಗಿ ಗಾಯಗೊಂಡವರನ್ನ ಮಂಗಳೂರಿನ ಎಜೆ ಹಾಸ್ಪಿಟಲ್ಗೆ 11 ಆಂಬ್ಯುಲೆನ್ಸ್ಗಳ ಮೂಲಕ ಕಳಿಸಿಕೊಟ್ರು.
ಪೇಷಂಟ್ ಹಾಕ್ಬಿಡೋಣ.
ಸಾಗರ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರ ಮಾನವೀಯ ಮುಖ ಇಲ್ಲಿ ದರ್ಶನ ಆಗಿದೆ. ಮುಪ್ಪಾನೆ ಬಳಿ ಅಪಘಾತವಾಗಿತ್ತು, ಬಸ್ ಪಲ್ಟಿಯಾಗಿತ್ತು. ಇವರೆಲ್ಲರೂ ಸಹ ಮಂಗಳೂರಿನಿಂದ ಪ್ರವಾಸ ಬಂದಿದ್ರು. ಸಾಗರದ ಹತ್ರ ಇರ್ತಕ್ಕಂಥ ಬಳೆ ಪದ್ಮಾವತಿ ದೇವಾಲಯಕ್ಕೆ ಬಂದಿದ್ರು. ಸುಮಾರು 20-30 ಜನಕ್ಕೆ ತೀವ್ರ ಗಾಯ ಆಗಿತ್ತು. ಇಬ್ಬರು ಮಕ್ಕಳಿಗೆ ತೀವ್ರ ಪೆಟ್ಟಾಗಿತ್ತು. ಒಬ್ಬ ಮಹಿಳೆ ಅವರ ಕೈ ತುಂಡಾಗಿತ್ತು. ಈ ವಿಷಯ ತಿಳಿದ ತಕ್ಷಣ ಬೇಳೂರು ಗೋಪಾಲಕೃಷ್ಣ ಅವರು ಆಸ್ಪತ್ರೆಗೆ ಬಂದಿದ್ದಾರೆ. ಎಲ್ಲರ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಮತ್ತೆ ಆಂಬುಲೆನ್ಸ್ನಲ್ಲಿ 11 ಆಂಬುಲೆನ್ಸ್ನಲ್ಲಿ ಗಾಯಾಳುಗಳನ್ನ ಮಂಗಳೂರಿನ ಎಜೆ ಆಸ್ಪತ್ರೆಗೆ ಕಳಿಸ್ಕೊಟ್ಟಿದ್ದಾರೆ. ಮತ್ತು ಗಾಯಾಳುಗಳು ಅವರ ಸಂಬಂಧಿಕರನ್ನ ಎಲ್ಲರೂ ಸಹ ಮಾತಾಡಿಸಿ ಸಾಂತ್ವನ ಹೇಳಿ ವೈದ್ಯರಿಗೆ ಸಲಹೆ ಸೂಚನೆಯನ್ನು ಕೊಟ್ಟು ತುರ್ತಾಗಿ ಕೈಗೊಳ್ಳಬೇಕಾದ ಚಿಕಿತ್ಸೆಯನ್ನ ಕೈಗೊಳ್ಳುವಂತೆ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಮತ್ತು ಆಂಬುಲೆನ್ಸ್ನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಗಾಯಾಳುಗಳನ್ನ ಆಂಬುಲೆನ್ಸ್ಗೆ ಕಳಿಸ್ಕೊಟ್ಟಿದ್ದಾರೆ, ಆಂಬುಲೆನ್ಸ್ ಮೂಲಕ ಕಳಿಸ್ಕೊಟ್ಟಿದ್ದಾರೆ ಮಂಗಳೂರಿನ ಆಸ್ಪತ್ರೆಗೆ. ಸಾಗರ ಕ್ಷೇತ್ರದ ಶಾಸಕ ಸುದ್ದಿ ತಿಳಿದ ತಕ್ಷಣ ಅವರು ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದಾರೆ. ಎಲ್ರಿಗೂ ಧೈರ್ಯವನ್ನು ತುಂಬಿದ್ದಾರೆ. ಈ ಆಂಬುಲೆನ್ಸ್ ಮೂಲಕ ನೀವು ನೋಡ್ತಾ ಇದ್ರ ದೃಶ್ಯದಲ್ಲಿ 11 ಆಂಬುಲೆನ್ಸ್ಗಳ ಮೂಲಕ ಗಾಯಾಳುಗಳನ್ನ ಮಂಗಳೂರಿನ ಎಜೆ ಆಸ್ಪತ್ರೆ ಕಳಿಸ್ಕೊಟ್ಟಿದ್ದಾರೆ. ಸಾಗರ ಸರ್ಕಾರಿ ಆಸ್ಪತ್ರೆಯಲ್ಲಿ ಇವರೆಲ್ಲರೂ ಸಹ ದಾಖಲಾಗಿದ್ರು. ಈ ಮೂಲಕ ಬೇಲೂರು ಗೋಪಾಲಕೃಷ್ಣ ಅವರ ಮಾನವೀಯ ಮುಖ ದರ್ಶನ ಆಗಿದೆ.
ಮಂಗಳೂರಿಂದ ಬಂದು ಸಾಗರಕ್ಕೆ ಬಂದು ಅಲ್ಲಿ ಬಸ್ ಪಲ್ಟಿಯಾಗಿ ಗಾಯಾಳುಗಳಾಗಿದ್ರು ಇವರು. ತಮ್ಮ ಊರಿಗೆ ಬಂದಿದ್ದಾರೆ, ದೇವರ ದರ್ಶನಕ್ಕೆ ಬಂದಿದ್ದಾರೆ. ಅವರ ಆರೋಗ್ಯದ ಕಾಳಜಿ, ಅವರಿಗೆ ತುರ್ತಾಗಿ ಬೇಕಾದಂಥ ನೆರವು ಅದನ್ನು ಕಲ್ಪಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಬೇಲೂರು ಗೋಪಾಲಕೃಷ್ಣ ಅವರು 11 ಆಂಬುಲೆನ್ಸ್ಗಳನ್ನು ಸರ್ಕಾರಿ ಆಸ್ಪತ್ರೆಗೆ ಬರುವಂತೆ ಮಾಡಿ ಅವರನ್ನ ಮಂಗಳೂರಿನ AJ ಆಸ್ಪತ್ರೆಗೆ ಕಳಿಸ್ಕೊಟ್ಟಿದ್ದಾರೆ.